ಎಲ್ಲರಿಗೂ ನಮಸ್ಕಾರಗಳು. ಈ ಒಂದು 2024-25ರ ಸಾಲಿನ 10ನೇ ತರಗತಿ ಪರೀಕ್ಷೆ 2ರ ಫಲಿತಾಂಶಕ್ಕಾಗಿ ಈ 18 ದಿನಗಳ ವಿಶೇಷವಾದಂಥ ಒಂದು ಕ್ರಿಯಾ ಯೋಜನೆಯನ್ನು ಇಲ್ಲಿ ಸಿದ್ಧಪಡಿಸಲಾಗಿದೆ. ಸರ್ಕಾರಿ ಪ್ರೌಢಶಾಲೆ ತಮ್ಮ ಶಾಲೆ ಹೆಸರನ್ನು ಬರ್ಕೊಳ್ತಕ್ಕಂಥದ್ದು. ಇಲ್ಲಿ ನಾವು 18 ದಿನಗಳು ಅಂದ್ರೆ ನಾಳೆಯಿಂದ ದಿನಾಂಕ 8ರಿಂದ 25ರವರೆಗೆ ಒಟ್ಟು 18 ದಿನಗಳ ಒಂದು ವಿಶೇಷ ಕ್ರಿಯಾ ಯೋಜನೆಯನ್ನು 10ನೇ ತರಗತಿ ಪರೀಕ್ಷೆ 2ಕ್ಕಾಗಿ ಇದು ಕ್ರಿಯಾ ಯೋಜನೆಯನ್ನು ಮಾಡಿರ್ತಕ್ಕಂಥದ್ದು. ಈಗ ಅವುಗಳನ್ನು ನೋಡ್ತಾ ಹೋಗೋಣ. ವಿಷಯ ಗಣಿತ ಅಂತ. 8ನೇ ತಾರೀಕು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸುವುದು, ನಿಗದಿತ ಅಂಕ 2. 9ನೇ ತಾರೀಕು ಮಸ ಮತ್ತು ಲಸ ಕಂಡುಹಿಡಿದು ತಾಳೆ ನೋಡುವುದು, ಒಟ್ಟು ಅಂಕಗಳು ಎಷ್ಟು ಅಂದ್ರೆ 4 ಅಂತ. ಇನ್ನು 10ನೇ ತಾರೀಕು ಬಹುಪದೋಕ್ತಿ ಶೂನ್ಯತೆ ಮಹತ್ತಮ ಘಾತ ಅಂದ್ರೆ ಈ ಬಹುಪದೋಕ್ತಿಯನ್ನು ಕೊಟ್ಟು ಮಹತ್ತಮ ಘಾತ ಬರೆಯಿರಿ, ಶೂನ್ಯತೆಗಳ ಸಂಖ್ಯೆ ಎಷ್ಟು, ನಕ್ಷೆಯನ್ನು ಕೊಟ್ಟು ಶೂನ್ಯತೆಗಳ ಸಂಖ್ಯೆ, ಇದು 1 ಅಂಕದ್ದು. ಬಹುಪದೋಕ್ತಿಯ ಶೂನ್ಯತೆ ಕಂಡುಹಿಡಿದು ಶೂನ್ಯತೆ ಮತ್ತು ಸಹಗುಣಗಳ ನಡುವಿನ ಸಂಬಂಧ ತಾಳೆ ನೋಡ್ತಕ್ಕಂಥದ್ದು 11ನೇ ತಾರೀಕು, ಇದು 3 ಅಂಕ. ಹಾಗಾದ್ರೆ ಪಡೆಯಬಹುದಾದಂಥ ಒಟ್ಟು ಅಂಕಗಳು ಎಷ್ಟು ಇಲ್ಲಿ 4. 12ನೇ ತಾರೀಕು ರೇಖಾತ್ಮಕ ಜೋಡಿಗೆ ಪರಿಹಾರ ಒಂದು ಕೋಷ್ಟಕ ಇದೆಯಲ್ಲ, ಅದು ಕೋಷ್ಟಕ 1 ಅಂಕದಲ್ಲಿ ಕೇಳ್ತಾನೆ, ಅದರಲ್ಲಿನ ಒಂದು ಪ್ರಶ್ನೆ. 13ನೇ ತಾರೀಕು ನಕ್ಷೆ ವಿಧಾನದಿಂದ ರೇಖಾತ್ಮಕ ಸಮೀಕರಣಗಳ ಜೋಡಿಗೆ ಪರಿಹಾರ, ಇದು 4 ಅಂಕದಲ್ಲಿ ಪ್ರತಿಯೊಂದು ಪ್ರಶ್ನೆ ಪತ್ರಿಕೆಯಲ್ಲಿ ಬರುವಂಥದ್ದು. ಇನ್ನು 14ನೇ ತಾರೀಕು ವರ್ಜಿಸುವ ವಿಧಾನದಿಂದ ರೇಖಾತ್ಮಕ ಸಮೀಕರಣಗಳ ಜೋಡಿಗೆ ಪರಿಹಾರ 2 ಅಂಕದ್ದು, ಒಟ್ಟು ಇಲ್ಲಿ ಎಷ್ಟಾಗುತ್ತೆ ಅಂದ್ರೆ 7 ಮಾರ್ಕ್ಸ್ ಆಗುತ್ತೆ ಅಂತ. ಇನ್ನು 15ನೇ ತಾರೀಕು ವರ್ಗ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಯುವುದು, ಇಲ್ಲಿ 2 ಅಂಕಗಳು. ವರ್ಗ ಸಮೀಕರಣದ ಮೂಲಗಳ ಸ್ವಭಾವವನ್ನು ವಿವೇಚಿಸುವುದು, ಇದು 16ನೇ ತಾರೀಕು, ಇಲ್ಲಿ 1 ಅಂಕ. ನಾನು 2 ಅಂಕಗಳಂತೆ ತೆಗೆದುಕೊಂಡಿದ್ದೀನಿ, ಯಾವುದಾದ್ರೂ ಒಂದು ಕೇಳದೇ ಇದ್ದಾಗ ಕೂಡ 2 ಅಂಕಗಳಂತೂ 100ಕ್ಕೆ 100ರಷ್ಟು ತೆಗೆದುಕೊಳ್ಳಬಹುದು ಅಂತ. 17ನೇ ತಾರೀಕು ಸಮಾಂತರ ಶ್ರೇಣಿ nನೇ ಪದ ಕಂಡುಹಿಡಿಯುವುದು 2 ಅಂಕ, ಸಮಾಂತರ ಶ್ರೇಣಿ n ಪದಗಳ ಮೊತ್ತ ಕಂಡುಹಿಡಿಯುವುದು 2 ಅಂಕ, ಒಟ್ಟು 4 ಅಂಕಗಳಾದರೂ ಕೂಡ ಇಲ್ಲಿ ನಾವು 100% ಆಗಿ ಪಡೆಯಬಹುದಾಗಿರ್ತಕ್ಕಂಥ ಅಂಕಗಳು ಅಂದ್ರೆ 2. ಇದರಲ್ಲಿ ಯಾವುದಾದ್ರೂ ಒಂದಂತೂ ಕೇಳೇ ಕೇಳ್ತಾನ ಅನ್ನುವಂಥದ್ದು, 2 ಅಂಕಗಳಾದರೂ ನಾವು ಪಡಿಲೇಬಹುದು ಅಂತಕ್ಕಂಥದ್ದು. ಇನ್ನು 19ನೇ ತಾರೀಕು ತ್ರಿಭುಜಗಳ ಮೇಲಿನ ಪ್ರಮೇಯ, 2 ಪ್ರಮೇಯಗಳಿವೆ, ಒಂದು 19, ಒಂದು 20ನೇ ತಾರೀಕು. ಇದು 4 4 ಅಂದ್ರೆ ಇದಕ್ಕೂ 4 ಕೇಳ್ಬೋದು, ಅಥವಾ ಈ ಪ್ರಮೇಯಕ್ಕೆ ಆದ್ರೂ 4 ಅಂಕದಲ್ಲಿ ಕೇಳ್ಬೋದು. ನಾವು ಪರೀಕ್ಷೆಯಲ್ಲಿ ಪಡೆಯಬಹುದಾದಂಥ ಅಂಕಗಳು ಎಷ್ಟಂದ್ರೆ 4 ಅಂತ. ಇನ್ನು ವೃತ್ತಗಳ ಮೇಲಿನ ಪ್ರಮೇಯಗಳು 2 ಪ್ರಮೇಯಗಳು 21 ತಾರೀಕು 3 ಅಂಕದು, ಇಲ್ಲಿ ಪಡೆಯಬಹುದಾದಂಥ ಅಂಕಗಳು 3 ಅಂತ. ಇನ್ನು 15ನೇ ತಾರೀಕು ಸರಾಸರಿಯನ್ನು ಕಂಡುಹಿಡಿಯುವುದು 3 ಅಂಕ, ಬಹುಲಕ ಅಥವಾ ಮಧ್ಯಾಂಕ ಎರಡರಲ್ಲಿ ಯಾವ್ದಾದ್ರು ಒಂದನ್ನ, ಇವು ಮೂರರಲ್ಲಿ ಯಾವ್ದಾದ್ರು ಎರಡನ್ನ ಪರ್ಫೆಕ್ಟ್ ಮಾಡಿಸ್ಬೇಕು, 3 ಅಂಕ. ವಿದ್ಯಾರ್ಥಿಗಳು ಅಥವಾ ಪರೀಕ್ಷೆಯಲ್ಲಿ ಪಡೆಯಬಹುದಾದಂಥ ಅಂಕಗಳೆಷ್ಟು 3. ದೂರ ಸೂತ್ರದ ಮೇಲಿನ ಲೆಕ್ಕ 2, ಭಾಗ ಪ್ರಮಾಣ ಸೂತ್ರದ ಮೇಲಿನ ಲೆಕ್ಕ 3 ಅಂದ್ರೆ ಟೋಟಲ್ 5 ಆಗುತ್ತೆ. ಅದರಲ್ಲಿ 3 ಅಂಕಗಳನ್ನೇ ಪಡಿಬಹುದು ಅಂತಂದ್ರೆ ಹೆಚ್ಚಿಗೆ ಪಡಿಬಹುದು, ಆದರೆ ಕನಿಷ್ಠವಾಗಿ ನಾನು ತೆಗೆದುಕೊಂಡಿರ್ತಕ್ಕಂಥ ಎಲ್ಲ ಅಂಕಗಳನ್ನು ಕೂಡಿಸಿದಾಗ 32 ಅಂಕಗಳಾಗುತ್ತೆ. 26ನೇ ತಾರೀಕು ಮೇ 26, 2025ರಂದು ಪರೀಕ್ಷೆ ಪ್ರಾರಂಭವಾಗುವಂಥದ್ದು. ಒಟ್ಟು ಇವೆಲ್ಲವುಗಳನ್ನ ಪ್ರಾಕ್ಟೀಸ್ ಮಾಡಿದ್ದೇ ಆದರೆ ವಿದ್ಯಾರ್ಥಿಗಳು 32 ಅಂಕಗಳನ್ನು ಪಡೆಯಬಹುದು. ಇದಕ್ಕೆ ಸಂಬಂಧಪಟ್ಟಿರುವಂತೆ ನಾನು ಈಗಾಗಲೇ ಒಂದು ಪರೀಕ್ಷೆ 2ಕ್ಕಾಗಿ ಪಾಸಿಂಗ್ ಪ್ಯಾಕೇಜ್ ಅನ್ನು ಮಾಡಿದ್ದೇನೆ. ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅದರ ಲಿಂಕ್ ಅನ್ನು ಕೊಟ್ಟಿರ್ತೇನೆ, ಅದನ್ನು ತಾವು ನೋಡ್ಕೊಳ್ಬಹುದು. ಅಲ್ಲಿ ಅನೇಕ ಸಮಸ್ಯೆಗಳಂದ್ರೆ ಇವೆಲ್ಲ ಪ್ರಶ್ನೆಗಳಿಗೆ ಅನೇಕ ಸಮಸ್ಯೆಗಳನ್ನ ಮಾದರಿ ಕೊಟ್ಟಿರ್ತೇನೆ. ಅವೆಲ್ಲ ಪ್ರಶ್ನೆಗಳನ್ನು ತಾವು ಬಿಡಿಸಿದ್ದೆ ಆದರೆ ಇಷ್ಟು ಅಂಕಗಳನ್ನು ಪಡೆದುಕೊಳ್ಳಬಹುದು ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರೋ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.